ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವಿವತ್ತು ವಿಜಯೇಂದ್ರ ರಾಮನಾಥ ಭಟ್ಟರ ಸಂಧ್ಯಾವಂದನೆಯ ಅಂತರಂಗ ಪುಸ್ತಕದಿಂದ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದು ಗಾಯತ್ರಿ ಜಪದ ಒಂದು ಮುಖ್ಯ ಭಾಗ, ಕರಣ್ಯಾಸ.
ಹೌದು, ನಮಸ್ಕಾರ. ಸಂಧ್ಯಾವಂದನೆ ಅಂದ್ರೆ ಮುಖ್ಯವಾಗಿ ಗಾಯತ್ರಿ ಜಪ ತಾನೇ. ಆ ಜಪ ಮಾಡೋಕೆ ಮುಂಚೆ ಏನೇನ್ ಮಾಡ್ತೀವೋ ಅದರಲ್ಲಿ ಈ ಕರನ್ಯಾಸ ಅನ್ನೋದು ಒಂದು ಬಹಳ ಮುಖ್ಯವಾದ ಹಂತ.
ಹೌದು. ಹಾಗಾದ್ರೆ ಮೊದಲು ಈ ನ್ಯಾಸ ಅಂದ್ರೆ ಏನು ಅಂತ ಶುರು ಮಾಡೋಣ್ವಾ? ಮತ್ತೆ ಈ ಕರಣ್ಯಾಸದ ವಿಶೇಷತೆ ಏನು?
ಖಂಡಿತ. ನ್ಯಾಸ ಅಂದ್ರೆ ನೋಡಿ, ಸರಳವಾಗಿ ಹೇಳೋದಾದ್ರೆ ಇರಿಸುವುದು, ಸ್ಥಾಪಿಸುವುದು ಅಂತ. ಕರನ್ಯಾಸದಲ್ಲಿ ಏನಾಗುತ್ತೆ ಅಂದ್ರೆ, ಆ ಗಾಯತ್ರಿ ಮಂತ್ರದ ಶಕ್ತಿ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ದೇವತಾ ರೂಪಗಳು ಅವನು ನಮ್ಮ ಕೈ ಬೆರಳುಗಳಲ್ಲೇ ನಾವು ಸ್ಥಾಪನೆ ಮಾಡ್ತೀವಿ.
ಓ, ಕೈ ಬೆರಳುಗಳಲ್ಲೇ?
ಹೌದು, ಕೈ ಬೆರಳುಗಳಲ್ಲಿ. ಯಾಕೆ ಅಂದ್ರೆ ಆ ಅಂಗಗಳಿಗೆ ಒಂದು ದೈವಿ ಶಕ್ತಿ ಬರ್ಲಿ, ಅವು ಶುದ್ಧ ಆಗ್ಲಿ, ಬಲಿಷ್ಠ ಆಗ್ಲಿ ಅಂತ.
ಸರಿ ಸರಿ. ಅಂದ್ರೆ ಜಪ ಮಾಡೋಕೆ ನಮ್ಮ ಕೈಗಳನ್ನ ರೆಡಿ ಮಾಡ್ಕೊಳ್ಳೋ ಥರ. ಇದಕ್ಕೆ ಅಂತ ಏನಾದ್ರೂ ಸ್ಪೆಸಿಫಿಕ್ ಮಂತ್ರಗಳು, ಕ್ರಮ ಎಲ್ಲ ಇದೆಯಾ?
ಹೌದು, ಇದೆ. ಮೂಲದಲ್ಲಿ ಎರಡು ರೀತಿ ಕ್ರಮಗಳನ್ನ ಹೇಳ್ತಾರೆ. ಒಂದು ಋಗ್ವೇದದ ಗಾಯತ್ರಿ ಮಂತ್ರದ್ದೇ ಬೇರೆ, ಇನ್ನೊಂದು ವ್ಯಾಹೃತಿಗಳ ಜೊತೆ ಸೇರಿಸಿ ಹೇಳೋ ಗಾಯತ್ರಿ ಮಂತ್ರದ್ದು. ನಾವು ಸಾಮಾನ್ಯವಾಗಿ ಆಚರಣೆ ಮಾಡೋದು ವ್ಯಾಹೃತಿಗಳ ಜೊತೆ ಇರೋದನ್ನ. ಸೊ ಅದರ ಬಗ್ಗೆ ನೋಡೋಣ.
ಆ ಕ್ರಮ ಹೇಗೆ? ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಈಗ ಪ್ರತಿ ಮಂತ್ರದ ಭಾಗ ಹೇಳುವಾಗ ಒಂದೊಂದು ಬೆರಳನ್ನ ಅಥವಾ ಹಸ್ತದ ಭಾಗವನ್ನ ಮುಟ್ಟಬೇಕು. ಹೇಗೆ ಅಂದ್ರೆ, ಓಂ ಭೂ ಅಂಗುಷ್ಠಾಭ್ಯಾಂ ನಮಃ ಅಂತ ಹೇಳಿ ಹೆಬ್ಬೆರಳುಗಳನ್ನ ಮುಟ್ಟೋದು.
ಹೆಬ್ಬೆರಳು.
ಆಮೇಲೆ ಓಂ ಭುವಃ ತರ್ಜನೀಭ್ಯಾಂ ನಮಃ ಅಂದಾಗ ತೋರ್ಬೆರಳುಗಳು. ಓಂ ಸ್ವಃ ಮಧ್ಯಮಾಭ್ಯಾಂ ನಮಃ ನಡುಬೆರಳುಗಳು.
ಓಕೆ.
ಓಂ ತತ್ಸವಿತುರ್ವರೇಣ್ಯಂ ಅನಾಮಿಕಾಭ್ಯಾಂ ನಮಃ ಉಂಗುರದ ಬೆರಳುಗಳು. ಓಂ ಭರ್ಗೋ ದೇವಸ್ಯ ಧೀಮಹಿ ಕನಿಷ್ಠಿಕಾಭ್ಯಾಂ ನಮಃ ಕಿರುಬೆರಳುಗಳು.
ಸರಿ.
ಕೊನೆಗೆ ಓಂ ಧಿಯೋ ಯೋನಃ ಪ್ರಚೋದಯಾತ್ ಕರತಲ ಕರಪೃಷ್ಠಾಭ್ಯಾಂ ನಮಃ ಅಂತ ಹೇಳಿ ಅಂಗೈ ಮತ್ತೆ ಕೈಯ ಹಿಂಭಾಗ ಎರಡನ್ನೂ ಸ್ಪರ್ಶ ಮಾಡಬೇಕು. ಕ್ರಮ ಹೇಗಪ್ಪ ಅಂದ್ರೆ, ಒಂದು ಕೈಯ ತೋರ್ಬೆರಳಿಂದ ಇನ್ನೊಂದು ಕೈಯ ಆಯಾ ಬೆರಳನ್ನ ಬುಡದಿಂದ ತುದಿವರೆಗೂ ಸೌರೋ ರೀತಿ ಮಾಡ್ತಾರೆ.
ಇದು ನೋಡೋಕೆ ಕೇವಲ ಬೆರಳುಗಳನ್ನ ಮುಟ್ಟೋ ಥರ ಅನ್ಸತ್ತೆ, ಆದ್ರೆ ಇದ್ರ ಹಿಂದೆ ಖಂಡಿತ ಒಂದು ಆಳವಾದ ಅರ್ಥ ಇರ್ಬೇಕಲ್ವಾ? ಅದೇ ಅನುಸಂಧಾನ ಅಂತಾರಲ್ಲ, ಅದೇನು?
ಹೌದು ಹೌದು, ಬಹಳ ಮುಖ್ಯವಾದ ಪ್ರಶ್ನೆ ಇದು. ಇಲ್ಲಾಂದ್ರೆ ಇದು ಬರೀ ಮೆಕ್ಯಾನಿಕಲ್ ಆಗ್ಬಿಡುತ್ತೆ. ಅನುಸಂಧಾನ ಅಂದ್ರೆ ಆ ಕ್ರಿಯೆ ಮಾಡುವಾಗ ಅದರ ಹಿಂದಿನ ಅರ್ಥವನ್ನ, ತತ್ವವನ್ನ ಮನಸ್ಸಿನಲ್ಲಿ ಚಿಂತನೆ ಮಾಡೋದು. ಇಲ್ಲಿ ಮಂತ್ರದ ಒಂದೊಂದು ಪದ ಇದೆಯಲ್ಲ, ಭೂಹು ಭುವಃ ಸ್ವಃ ತತ್ಸವಿತುರ್, ಹೀಗೆ ಅದಕ್ಕೆ ಸಂಬಂಧಪಟ್ಟ ಒಂದೊಂದು ಭಗವಂತನ ರೂಪ.
ಆ ಹೌದು.
ಉದಾಹರಣೆಗೆ ಸೃಷ್ಟಿಕರ್ತ ಪ್ರದ್ಯುಮ್ನ, ಗುಣಪೂರ್ಣ ನಾರಾಯಣ, ಹೀಗೆ. ಮತ್ತೆ ನಮ್ಮ ಶರೀರದ ಭಾಗವಾದ ಬೆರಳುಗಳು, ಹೆಬ್ಬೆರಳು, ತೋರ್ಬೆರಳು ಇತ್ಯಾದಿ, ಇವುಗಳ ಮಧ್ಯೆ ಒಂದು ದೈವಿಕವಾದ ಸಂಬಂಧ ಇದೆ ಅಂತ ಮನಸ್ಸಲ್ಲಿ ನೆನೆಸ್ಕೊಳ್ಳೋದು.
ಅಂದ್ರೆ ನಾವು ಬೆರಳನ್ನ ಮುಟ್ಟಿದಾಗ ಆ ದೇವತಾ ರೂಪವನ್ನ ಆ ಬೆರಳಲ್ಲಿ ನಾವು ಅನುಭವಿಸ್ಬೇಕಾ, ಆಹ್ವಾನಿಸ್ಬೇಕು, ಹಾಗೇನಾ?
ನಿಖರವಾಗಿ ಅದೇ. ನಮ್ಮ ಜಪ ಮಾಡುವ ಕೈಗಳಲ್ಲಿ ಭಗವಂತನ ಸನ್ನಿಧಾನವನ್ನ ಸ್ಥಾಪಿಸ್ತಾ ಇದ್ದೀವಿ ಅನ್ನೋ ಭಾವನೆ. ಇದರಿಂದ ನಮ್ಮ ಕೈಗಳು ಪವಿತ್ರ ಆಗ್ತವೆ, ದುಷ್ಟಶಕ್ತಿಗಳಿಂದ ರಕ್ಷಣೆ ಸಿಗುತ್ತೆ ಅನ್ನೋ ನಂಬಿಕೆನೂ ಇದೆ. ಅದಕ್ಕಿಂತ ಮುಖ್ಯವಾಗಿ ನೋಡಿ, ಈ ಜಪ ಮಾಡ್ತಾ ಇರೋ ನಾನು ಇದೀನಲ್ಲ, ನಾನು ಕೇವಲ ಒಂದು ಕಾರಣ ಅಷ್ಟೇ. ನಿಜವಾಗಿ ಮಾಡಿಸ್ತಾ ಇರೋನು ಆ ಭಗವಂತನೇ ಅನ್ನೋ ಒಂದು ಅರಿವು, ಕರ್ತೃತ್ವ ಭಾವನೆಯನ್ನ ಭಗವಂತನಿಗೆ ಸಮರ್ಪಣೆ ಮಾಡೋದು. ಶ್ರೀ ಮಧ್ವಾಚಾರ್ಯರು ಇದನ್ನೇ ಹೇಳೋದು, ಅರ್ಥ ತಿಳಿದು ಅನುಸಂಧಾನಪೂರ್ವಕವಾಗಿ ಮಾಡಿದ್ರೆ ಅದರ ಫಲ ಜಾಸ್ತಿ ಅಂತ.
ಹಾಗಾದ್ರೆ ಈ ಅನುಸಂಧಾನ ಬರೀ ಕೈ ಶುದ್ಧಿ ಮಾಡೋದಲ್ಲ, ಜಪಕ್ಕೆ ಬೇಕಾದ ಮನಸ್ಸಿನ ಸ್ಥಿತಿ ಇದೆಯಲ್ಲ, ಏಕಾಗ್ರತೆ, ಶ್ರದ್ಧೆ, ಅದನ್ನು ಹೆಚ್ಚಿಸ್ತೆ ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ ಅದೇ ಮುಖ್ಯ ಉದ್ದೇಶಗಳಲ್ಲಿ ಒಂದು. ಕೈಗಳಲ್ಲಿ ಭಗವಂತನಿದ್ದಾನೆ ಅಂತ ಅನ್ಸಿದಾಗ ಸುಮ್ನೆ ಮನಸ್ಸು ಎಲ್ಲೆಲ್ಲೋ ಹೋಗೋದು ಕಡಿಮೆ ಆಗುತ್ತಲ್ವಾ, ಏಕಾಗ್ರತೆ ತಾನಾಗೆ ಬರುತ್ತೆ. ಕೈಗಳು ಬರೀ ಮಾಂಸದ ತುಂಡುಗಳಾಗಿರಲ್ಲ, ಅವು ಶಕ್ತಿ ಕೇಂದ್ರಗಳಾಗ್ತವೆ. ಒಟ್ಟಾರೆ ಸಂಧ್ಯಾವಂದನೆಯಿಂದ ನಮ್ಗೇನ್ ಸಿಗ್ಬೇಕು? ಪಾವಿತ್ರ್ಯ, ದೈವಿ ಚಿಂತನೆ. ಅದಕ್ಕಿದು ತುಂಬಾ ಸಹಾಯ ಮಾಡುತ್ತೆ.
ಹೌದು ಹೌದು. ಆಗ ಕರನ್ಯಾಸ ಅನ್ನೋದು ಬರೀ ಒಂದು ರಿಚುವಲ್, ಒಂದು ಯಾಂತ್ರಿಕ ಕ್ರಿಯೆಯಾಗಿ ಉಳಿಯಲ್ಲ. ಅದನ್ನ ಶ್ರದ್ಧೆಯಿಂದ ಅರ್ಥ ತಿಳಿದು ಮಾಡಿದಾಗ ನಮ್ಮ ಕೈಗಳೇ ಒಂದು ರೀತಿ ಪವಿತ್ರವಾದ ಉಪಕರಣ ಆಗುತ್ತೆ, ಜಪದ ಅನುಭವವನ್ನೇ ಆಳವಾಗಿಸುತ್ತೆ.
ಖಂಡಿತ. ಅದರ ಹಿಂದಿನ ತತ್ವವನ್ನ, ಅರ್ಥವನ್ನ ನಾವು ಯಾವಾಗ ಅರ್ಥ ಮಾಡ್ಕೊಳ್ತೀವೋ ಆಗ ಆ ಕ್ರಿಯೆಯ ಅನುಭವವೇ ಬೇರೆ. ಶುರುವಲ್ಲಿ ಎಲ್ಲರಿಗೂ ಇದು ಬರೀ ಒಂದು ಸಂಪ್ರದಾಯ, ಮಾಡಬೇಕು ಅಂತ ಮಾಡೋದು ಅನ್ಸ್ಬೋದು. ಆದರೆ ಅನುಸಂಧಾನದಿಂದ ಮಾಡಿದಾಗ ಆ ಜಪದಲ್ಲಿ ಸಿಗೋ ತನ್ಮಯತೆ, ಅನುಭೂತಿ ಇದೆಯಲ್ಲ, ಅದು ಬೇರೆನೇ ಮಟ್ಟದ್ದು.
ನಿಜ. ಇವತ್ತಿನ ಈ ಚರ್ಚೆಯಿಂದ ಒಂದು ಯೋಚನೆ ಬರ್ತಾ ಇದೆ. ಯಾವುದೇ ಒಂದು ಧಾರ್ಮಿಕ ಕ್ರಿಯೆಯಾಗ್ಲಿ, ಸಂಪ್ರದಾಯ ಆಗ್ಲಿ, ಅದರ ಹಿಂದಿನ ಅಂತರಾರ್ಥ ಅಥವಾ ಈ ಅನುಸಂಧಾನವನ್ನ ನಾವು ಸ್ವಲ್ಪನಾದ್ರೂ ತಿಳ್ಕೊಂಡ್ರೆ ಆ ಕ್ರಿಯೆಯನ್ನ ನಾವು ಅನುಭವಿಸೋ ರೀತಿ ಮತ್ತೆ ಅದರ ಪರಿಣಾಮ ಅದು ಹೇಗೆಲ್ಲ ಬದಲಾಗ್ಬೋದು ಅಲ್ವಾ?
ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. ಮುಂದಿನ ಸಲ ಇನ್ನೊಂದು ವಿಷಯದ ಜೊತೆ ಮಾತಾಡೋಣ.